ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು, ನಮಸ್ಕಾರ ಆ, ಧರ್ಮಸ್ಥಳ. ಧರ್ಮಸ್ಥಳ ವಿಚಾರಕ್ಕೆ ಬರ್ತೀನಿ. ಈ ಇಂಜಂಕ್ಷನ್ ಧರ್ಮಸ್ಥಳದ ಈ ಜೈನ್ ಕುಟುಂಬ ಇಂಜಂಕ್ಷನ್ ತಗೊಂಡ್ಬಂದಿದ್ದಾರೆ. ಇಂಜಂಕ್ಷನ್ ಅಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಧರ್ಮಸ್ಥಳದ ಹೆಸರನ್ನ ಯಾರು ಬಳಸಬಾರ್ದು ಅಂತ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅದಕ್ಕೆ ಇಂಜಂಕ್ಷನ್ ಕೋರ್ಟ್ ಆದೇಶ ಮಾಡ್ಕೊಂಬಂದ್ರೆ, ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬೆಂಗಳೂರು ಕೆಂಪೇಗೌಡರು ಕಟ್ಟಿದ್ದು ಐನೂರು ವರ್ಷಗಳ ಹಿಂದೆ. ಅವ್ರ ತಂದೆ ಎಪ್ಪತ್ತು ವರ್ಷ ಯಲಂಕನ ಆಡಳಿತ ಮಾಡಿದ್ಮೇಲೆ ಮಗನಿಗೆ ಸಾವಿರದ ಐನೂರ ಹದಿನಾಲ್ಕರ ಆಡಳಿತ ಕೊಡ್ತಾರೆ. ಬೆಂಗಳೂರನ್ನ ಅವ್ರ ಮಗ ವೀರ ವೀರಭದ್ರೇಗೌಡನ ಯಾರೋ ವಿ- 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 ವೀರಣ್ಣ ಗೌಡ, ಆಮೇಲೆ ಅವ್ರ ಮಂತ್ರಿ ಇಬ್ಬರು ಸೇರ್ಕೊಂಡು ಪ್ಲಾನ್ ಮಾಡಿ ಇಷ್ಟು ದೊಡ್ಡ ಬೆಂಗಳೂರನ್ನ ದಂಡು, ಸಿಟಿಗಳು, ಫೋರ್ಟು, ಆ, ಮ- ಕು- ಏನು, ಕೋ- ಕೋಟೆ, ವಿಕ್ಟೋರಿಯಾ ಹಾಸ್ಪಿಟಲ್ ಪಕ್ಕದಲ್ಲಿದೆ ಆ ಕೋಟೆ, ಆ, ಎಲ್ಲವನ್ನು ಕಟ್ತಾರೆ. ಬೆಂಗಳೂರು ನಮ್ಮ ಡಿ ಎನ್ ಎ ವಂಶದ್ದು. ಈಗ ನಾನು ಕೂಡ ಬೆಳಗ್ಗೆ ಹೋಗಿ, ನಾಳೆ ಬೆಳಗ್ಗೆ ನ್ಯಾಯಾಲಯಕ್ಕೆ ನಾನು ಕೂಡ ಒಂದು ಪೆಟಿಷನ್ ಹಾಕ್ತೀನಿ. ಬೆಂಗಳೂರು ಹೆಸರಿಗೆ ಡಿಫೇಮ್ ಆಗಬಾರ್ದು, ಬೆಂಗಳೂರನ್ನ ಯಾರು ಬಳಸಬಾರ್ದು. ನಾನು ನನ್ನ ಕೆಂಪೇಗೌಡರ ವಂಶ ಅಂತ ಹೇಳಕ್ಕೆ ನಮ್ಮ ಹತ್ರ ನ- ನಮ್ಮ ಹತ್ರ ದಾಖಲೆಗಳಿದೆ. ಬೆಂಗಳೂರನ್ನ ಯಾರು ಬಳಸಬಾರ್ದು, ಬೆಂಗಳೂರು ಹೆಸರಿಗೆ ಮಸಿ ಬಳಿಬಾರ್ದು. ನಾನು ಫೈಲ್ ಮಾಡ್ತೀನಿ. ಇದೇ ವೀರೇಂದ್ರ ಹೆಗ್ಗಡೆ, ವೀರೇಂದ್ರ ಜೈನ್, ಆ ತಮ್ಮನ ಹರ್ಷೇಂದ್ರ ಜೈನ್ ಅವರು ಕೋರ್ಟ್ಗೆ ಆ, ಧರ್ಮಸ್ಥಳದ ಹೆಸರನ್ನು ಬಳಸಬಾರ್ದು ಅಂದ್ರೆ, ಒಂದು ದೊಡ್ಡ ಪ್ರಾಂತ್ಯ, ಒಂದು ನಾಲ್ಕು ಸಾವಿರ, ಐದು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ ಎಕರೆ ಪ್ರಾಂತ್ಯವನ್ನ ಒಬ್ಬ ವ್ಯಕ್ತಿ ಏ ಈ ಹೆಸರನ್ನ ಬಳಸಬಾರ್ದು ಅಂತಂದ್ರೆ, ಕೋರ್ಟ್ ಅದಕ್ಕೆ ಇಂಜಂಕ್ಷನ್ ಕೊಡ್ತದೆ ಅಂತಂದ್ರೆ, ನಾನು ಕೂಡ ನಾಳೆ ನಾಡು ನಾನು ಕೂಡ ಬೆಂಗಳೂರು ಹೆಸರನ್ನ ಯಾರು ಬಳಸಬಾರ್ದು, ಮಾಧ್ಯಮದವ್ರು ಬಳಸಬಾರ್ದು, ರಾಜಕಾರಣಿಗಳು ಬಳಸಬಾರ್ದು, ಆಟೋದವ್ರು ಬಳಸಬಾರ್ದು. ನಾನು ಕೂಡ ಹೋಗಿ ನಾಳೆ ಪೆಟಿಷನ್ ಹಾಕ್ತೀನಿ, ನಾನು ಕೂಡ ಹೋಗಿ ಇಂಜಂಕ್ಷನ್ ಕೇಳ್ತೀನಿ. ನನಗೂ ಕೂಡ ಬೆಂಗಳೂರು, ಯಾಕಂದ್ರೆ ಐನೂರು ವರ್ಷಗಳ ಹಿಂದೆ ಐನೂರು ವರ್ಷಗಳ ಹಿಂದೆ ಆ ಕೆಂಪೇಗೌಡರ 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 ಆ ಕರ್ಮವೇ ಈ ಒಂದು, ಅವರ ಒಂದು ಕೆಲಸವೇ ಈ ಒಂದು ಬೆಂಗಳೂರು. ಹಾಗಾದ್ರೆ ಆ ಕೆಂಪೇಗೌಡರು ಕಟ್ಟಿದ್ಮೇಲೆ ಅವ್ರ ವಂಶಸ್ಥರು ನಾವು, ನಮ್ಗೆ ಅಧಿಕಾರ ಇದ್ದೇ ಇರ್ತದೆ, ನಮ್ಗೆ ಅಧಿಕಾರ ಇದ್ದೇ ಇರ್ತದಲ್ಲ. ಯಾರು ಕೂಡ ಹೆಸರು ಬೆಂಗಳೂರು ಹೆಸರನ್ನ ಬಳಸಬಾರ್ದು ಅಂತ ನಾನ್ ನಾಳೆ ಪಿಟಿಷನ್ ಫೈಲ್ ಮಾಡ್ಬೇಕು ಅಂತಿದ್ದೀನಿ. ಅಂದ್ರೆ ಒಂದು ದೊಡ್ಡ ಪ್ರಾಂತ್ಯ, ಏನೊಂದ್ ಮನೆ ಅಲ್ಲ, ಒಂದ್ ಮನೆ ಅಲ್ಲ ಅಥವಾ ಒಂದು ಊರು ಅಲ್ಲ, ಒಂದು ಹತ್ತು ಸಾವಿರ ಎಕರೆ ಒಂದು ದೊಡ್ಡ ಪ್ರಾಂತ್ಯದ ಹೆಸರನ್ನ ಅದ್ರ ಮೇಲೆ ಕೋರ್ಟ್ಗೆ ಇಂಜಂಕ್ಷನ್ ಇಸ್ಕೊಂಡ್ ಬರ್ತಾರೆ ಅಂತಂದ್ರೆ, ನಾನು ನಾನು ಕೇಳೋದೇನು ಅಂತಂದ್ರೆ, ಅಪ್ಲಿಕೇಶನ್ ಆಫ್ ಮೈಂಡ್ ಇರಲ್ವಾ? ಇಂಜಂಕ್ಷನ್ ಕೊಡಕ್ ಮುಂಚೆ ಒಬ್ಬ ವ್ಯಕ್ತಿ ಒಂದು ದೊಡ್ಡ ಪ್ರಾಂತ್ಯವನ್ನ ಯಾರೋ ಬಳಸಬಾರ್ದು ಅಂತ ಇಂಜಂಕ್ಷನ್ ಸೂಟ್ ಹಾಕಿದ್ರೆ ಇಂಜಂಕ್ಷನ್ ಅಲೋ ಆಗುತ್ತಲ್ಲ. ನಮ್ ಪ್ರಶ್ನೆ ಏನಂತಂದ್ರೆ, ಈ ಪ್ರಾಂತ್ಯಕ್ಕೆ ಇಂಜಂಕ್ಷನ್ ಕೊಡ್ತಾರೆ ಅಂತಂದ್ರೆ ಹತ್ತು ಸಾವಿರ ಎಕರೆ, ಇಪ್ಪತ್ತು ಸಾವಿರ ಎಕರೆ ಇರೋ ಜಾಗಕ್ಕೆ ಒಬ್ಬ ವ್ಯಕ್ತಿಗೆ ಎಸ್ ಎಲ್ಲ ಧರ್ಮಸ್ಥಳ ಈ ಒಂದು ಈತನದೇ, ಈ ಜೈನ ಕುಟುಂಬದ ಅಂತ ಇಂಜಂಕ್ಷನ್ ಕೊಡ್ತಾರಲ್ಲ, ನಾಳೆ ನಾನು ಕೂಡ ಬೆಂಗಳೂರು ನಮ್ಮ ಪೂರ್ವಜರ ಆಸ್ತಿ, ಕೆಂಪೇಗೌಡರ ವಂಶಸ್ಥರು ನಾವು, ಬೆಂಗಳೂರು ಹೆಸರನ್ನ ಬಳಸಂಗಿಲ್ಲ. ನಾನು ಹೋಗಿ ಇಂಜಂಕ್ಷನ್ ಸೂಟ್ ಅನ್ನ ಫೈಲ್ ಮಾಡ್ತೀನಿ, ಕೊಡಬೇಕು. ಯಾಕೆ ಅಂತಂದ್ರೆ ಧರ್ಮಸ್ಥಳ ಕೊಟ್ಟಿರ್ಬೇಕು ಫ್ರೀ ಆಗಿ. ಒನ್ ಸೈಡೆಡ್ ಸ್ಟೋರಿ, ಸನಾತನ ಹೆಣ್ಣು ಮಕ್ಕಳ ವಿರುದ್ಧವಾಗಿ, ಸನಾತನ ಹೆಣ್ಣು ಮಕ್ಕಳ ಅತ್ಯಾಚಾರದ ವಿರುದ್ಧವಾಗಿ ಆ ಜೈನ್ ಕುಟುಂಬ ಪರವಾಗಿ ಮಾಡ್ತಾ ಇದ್ದಾನೆ. ಸೊ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಧರ್ಮಸ್ಥಳಕ್ಕೆ ಇಂಜಂಕ್ಷನ್ ಕೊಡುವಂತ ನ್ಯಾಯಾಲಯದ ಕೇಳ್ಕೊಂಡಿದ್ದೀರ ಅಂತಂದ್ರೆ, ನಾನು ನಾಳೆ ಬೆಂಗಳೂರು ಯಾರು ದುರ್ಬಳಕೆ ಮಾಡಬಾರ್ದು ಅಂತ ನಾನ್ ಫೈಲ್ ಮಾಡ್ತೀನಿ. ನಮ್ಮ ಕ್ಲೇಮು ಕೆಂಪೇಗೌಡರು ನಮ್ಮ ಫ್ಯಾಮಿಲಿಯವರು, ನಮ್ಮ ವಂಶಸ್ಥರು, ಅವರೇ ಕಟ್ಟದಂತ ಬೆಂಗಳೂರನ್ನ ಇನ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್ ನ್ಯಾಯಾಲಯಗಳಿಗೂ ಕೂಡ ಬಳಸಬಾರ್ದು ಅಂತ ನಾಳೆ ಒಂದು ಇಂಜಂಕ್ಷನ್ ಪಿಟಿಷನ್ ಹಾಕ್ತೀನಿ. ಅದಕ್ಕೆ ನ್ಯಾಯಾಲಯ ಧರ್ಮಸ್ಥಳ ಯಾವ ರೀತಿ ಇಂಜಂಕ್ಷನ್ ಕೊಟ್ಟರು ಬಳಸಬಾರ್ದು ಅಂತ ಬೆಂಗಳೂರು ವಿಚಾರದಲ್ಲೂ ಮೋಸ್ಟ್ಲಿ ನನಗೆ ಇಂಜಂಕ್ಷನ್ ಕೊಡ್ತಾರೆ ಅಂತ ನಾನು ನಂಬಿದ್ದೀನಿ. ಎರಡನೇ ವಿಚಾರ, ಕಿರಿಕಿರ್ತಿ ಕಿರಿಕಿರ್ತಿ ಲವ್ you ಕಿರಿಕಿರ್ತಿ ಕಿರಿಕಿರ್ತಿ ಹಂಗೆಲ್ಲ ಸ್ಟೋರಿ ಮಾಡಾಕಿದ್ಯಲ್ಲ, ಸಮೀರ್ಗೆ ದುಡ್ಡು ಬಂದಿದೆ ಅಂತ ಅನ್ಕೊಳ್ಳೋಣ. ಒಂದು ಪ್ರಕಾರ ನಿನ್ ಪ್ರಕಾರ ಬಂದಿದೆ ಅನ್ಕೊಳ್ಳೋಣ. ಅವನಿಗೆ ಸಮೀರ್ಗೆ ಯಾರೋ ಅವನಿಗೆ ಫಂಡಿಂಗ್ ಮಾಡಿ ವಿಡಿಯೋ ಮಾಡ್ಸಾಕರ್ರೆ, ನನ್ನ ಪ್ರಶ್ನೆ ಕಿರಿಕೀರ್ತಿ, ನಿನಗೆ ಪೇಮೆಂಟ್ ಬಂದಿದ್ಯಾ? ನಿನಗೆ ಪೇಮೆಂಟ್ ಬಂದಿರೋದಕ್ಕೆ ಈ ತರ ಸುಳ್ಳು ಸುಳ್ಳು ವಿಡಿಯೋ ಮಾಡಾಕ್ತಾ ಇದೆಯಾ ಅಂತ ಸಾರ್ವಜನಿಕರ ಪರವಾಗಿ ಒಂದು ಕ್ವಶನ್ ಮಾರ್ಕ್ ಅನ್ನ ನಿನಗೆ ಕೇಳ್ತೀನಿ. ಆಮೇಲೆ ನೀನು ಸೌಜನ್ಯಗೆ ನ್ಯಾಯ ಕೊಡ್ಸೋಂತ ವ್ಯಕ್ತಿನ? ಅವಳ ಸಾವಿಗೆ ನ್ಯಾಯ ಕೊಡ್ಸೋಣ? ಕೊಡ್ಸಂಗಿದ್ರೆ ಹನ್ನೆರಡು ವರ್ಷ ಬೇಕಾ? ನಾವು ನಾವು ಗಲಾಟೆ ಮಾಡಿದಕ್ಕೆ ಎಸ್ ಐ ಟಿ ರಚನೆ ಆಗಿದೆ. ನಾವು ಗಲಾಟೆ ಮಾಡಿದಕ್ಕೆ ಮೊಂಡು Siddaramaiah S I T order ಮಾಡಿದ್ದಾರೆ. ನಾವು ಈ ಎಸ್ ಐ ಟಿ ಯಾರು ತಪ್ಪು ಮಾಡಿದ್ದಾರೆ ಅಂತ ಕಂಡುಹಿಡಿಲಿಕ್ಕೆ ನಾವು ಸಂಪೂರ್ಣ ಸಹಕಾರ ಕೊಡ್ತೀವಿ. ಎಸ್ ಐ ಟಿ ಏನ್ ಹೇಳುತ್ತೆ, ನ್ಯಾಯಾಲಯ ಏನ್ ತೀರ್ಮಾನ ಮಾಡುತ್ತೆ, ಅದಕ್ಕೆ ನಾವೆಲ್ಲ ಬದ್ಧ. ಆರು ಕೋಟಿ ಕನ್ನಡಿಗರು ಬದ್ಧ. ನಾವು ನಿಮ್ ತರ ಏ ನಾವು ಸನಾತನವರು, ಅವರು ಜೈನ್ ಕುಟುಂಬ. ಒಂದು ಜೈನ್ ಕುಟುಂಬ ಹಿಂದೂ ದೇವಸ್ಥಾನದ, ಶಿವನ ದೇವಸ್ಥಾನದ, ಸನಾತನ ಧರ್ಮದ ದೇವಸ್ಥಾನದ ಮೇಲೆ ಆಡಳಿತ ಮತ್ತೆ ಹಿಡಿತವನ್ನು ಇಟ್ಕೊಂಡಿದ್ದಾರೆ ಕಳೆದ ಐನೂರು ವರ್ಷಗಳಿಂದ. ನೀನ್ ಯಾಕೆ ಅವ್ರನ್ನ ಕೇಳಿಲ್ಲ? ಅವರ ಆಡಳಿತದಲ್ಲಿ ಅವರ ಮೇಲೆ ಆರೋಪ ಬಂದಿದೆ. ಆ ಜೈನ್ ಕುಟುಂಬದ ಮೇಲೆ ಆರೋಪ ಏನು ಅಂತಂದ್ರೆ, ಈ ಒಂದು ಜೈನ್ ಕುಟುಂಬ ಈ ಒಂದು ಕೊಲೆಗಳಿಗೆ ಏನ್ ಉತ್ತರ ಇದೆ? ನಾವ್ ಯಾರೋ ಅವ್ರು ಕೊಲೆ ಮಾಡಿದಾರಂತ ಯಾರು ಹೇಳ್ತಾ ಇಲ್ಲ. We are asking S I T to investigate. S I T investigation ಮಾಡ್ಲಿ. ಅದು ಜೈನ್ ಕುಟುಂಬ ಮಾಡಿದ್ರೆ ಜೈನ್ ಕುಟುಂಬ ಜೈಲ್ಗೆ ಹೋಗ್ಲಿ, ಇನ್ನೊಬ್ಬ ಮಾಡಿದ್ರೆ ಇನ್ನೊಬ್ಬನ್ ಜೈಲ್ಗೆ ಹೋಗಿರ್ಲಿ. ಅಲ್ಲ, ಏನು ಆಗೇ ಇಲ್ಲ ಅಂತಂದ್ರೆ ಈ ಹೆಣಗಳನ್ನ ಕೊಂದೋರು ಯಾರು? ಎಸ್ ಐ ಟಿ ಉತ್ತರ ಕೊಡ್ಲಿ. ನಮಗ್ ಬೇಕಾಗಿರೋದು ಕಾನೂನಾತ್ಮಕ ಉತ್ತರ. ಯಾವ ವಿಚಾರವನ್ನ ಎಸ್ ಐ ಟಿ ಎಸ್ಟಾಬ್ಲಿಷ್ ಮಾಡುತ್ತೆ, ಯಾವ ವಿಚಾರವನ್ನ ನ್ಯಾಯಾಲಯ ಎಸ್ಟಾಬ್ಲಿಷ್ ಮಾಡುತ್ತೆ, we stand with government, we stand with law, we stand with S I T, we stand with Siddaramaiah government. Siddaramaiah ಇದನ್ನ ಮಾಡಿದ್ದು ಯಾಕೆ? ಅವತ್ತೆಲ್ಲ ಸಿದ್ದರಾಮಯ್ಯ ಖಾನ್ ಅಂತ ಇದ್ರಿ, ಇವತ್ತು ಸಿದ್ದರಾಮಯ್ಯ ಒಳ್ಳೆನಾಗ್ಬಿಟ್ರಾ? ಒಳ್ಳೆನಾಗ್ಬಿಟ್ರಾ ಅಂದ್ರೆ ಅವ ಅಂದ್ರೆ ನಿಮ್ಮ ತನಿಖೆ ಮಾಡಿಲ್ಲ ಅಂದ್ರೆ, ಒಂದು ಜೈನ್ ಕುಟುಂಬದ ಮೇಲೆ ಆರೋಪ ಇದ್ರೆ ನಾನು ಅವನ ಹೆಸರು ಹೇಳಲ್ಲ. ಯಾಕೆ ಅಂತಂದ್ರೆ ಅವನ ಇಂಜೆಕ್ಷನ್ ತಗೊಂಬಂದವನಂತ ನನಗೇನ್ ಭಯ ಇಲ್ಲ. ನ್ಯಾಯಾಲಯಕ್ಕೆ ಭಯ, ನ್ಯಾಯಾಲಯಕ್ಕೆ ಗೌರವ ಕೊಟ್ಟು ನಾನು ಅವನ ಹೆಸರು ಹೇಳಲ್ಲ. ಒಂದು ಜೈನ್ ಕುಟುಂಬ ನಮ್ಮ ಹಿಂದೂ ಸನಾತನ ದೇವಸ್ಥಾನದ ಮೇಲೆ ಹಿಡಿತ ಸಾಧಿಸಿದೆ.